ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು ತುಲಾ ರಾಶಿಯವರ ತಿಂಗಳ ಭವಿಷ್ಯ. ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ರಘುನಂದನ್ ಗುರೂಜಿ. ಎಲ್ಲರಿಗೂ ಸಹ ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರೂ ಸಹ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಹರೇ ಕೃಷ್ಣ ಎಂದು ಕಮೆಂಟನ್ನು ಮಾಡಿ. ನನ್ನ ಪ್ರೀತಿಯ ತುಲಾ ರಾಶಿಯ ಸ್ನೇಹಿತರೆ, ನಿಮಗೆಲ್ಲ ನನ್ನ ಆತ್ಮೀಯ ನಮಸ್ಕಾರಗಳು. ನಿಮ್ಮನ್ನು ನೋಡಿದಾಗ ನನಗೆ ನ್ಯಾಯದ ತೂಕಮಾಪಕ ನೆನಪಿಗೆ ಬರುತ್ತದೆ. ಏಕೆಂದರೆ ನೀವು ಜೀವನದಲ್ಲಿ ಯಾವಾಗಲೂ ಸಮತೋಲನವನ್ನು, ನ್ಯಾಯವನ್ನು ಬಯಸುವವರು. ಈ ಅಕ್ಟೋಬರ್ ತಿಂಗಳು ನಿಮ್ಮ ಜೀವನದಲ್ಲಿ ಅದೇ ಸಮತೋಲನದ ಪಾಠವನ್ನು ಮತ್ತೊಮ್ಮೆ ಕಲಿಸುತ್ತದೆ. ಈ ತಿಂಗಳು ಕೇವಲ ಒಂದು ತಿಂಗಳಲ್ಲ, ಇದು ನಿಮ್ಮ ಬದುಕಿನ ಹೊಸದೊಂದು ಅಧ್ಯಾಯದ ಬಾಗಿಲು ತೆರೆಯುತ್ತದೆ. ಅಕ್ಟೋಬರ್ ತಿಂಗಳು ನಿಮ್ಮ ಜೀವನದಲ್ಲಿ ಯಾವೆಲ್ಲ ಬದಲಾವಣೆಗಳನ್ನು ತರುತ್ತದೆ ಎಂಬುದನ್ನು ನೋಡೋಣ. ನಿಮ್ಮ ರಾಶಿಯ ಅಧಿಪತಿಯಾದ ಶುಕ್ರ ಗ್ರಹವು ನಿಮಗೆ ಅನುಕೂಲವಾಗಿರುವುದರಿಂದ ನೀವು ಹೋಗುವ ಕಡೆಗಳಲ್ಲಿ ನಿಮ್ಮ ಮಾತುಗಳು ಶ್ರದ್ಧೆಯಿಂದ ಕೇಳಲ್ಪಡುತ್ತವೆ. ಆದರೆ ನಿಮ್ಮ ಪರೀಕ್ಷಕನಾದ ಶನಿಯ ಪ್ರಭಾವದಿಂದ ಕೆಲವೊಂದು ಕೆಲಸಗಳು ನಿಧಾನವಾಗಿ ಸಾಗುತ್ತವೆ. ನೀವು ನಿರೀಕ್ಷಿಸಿದಷ್ಟು ಬೇಗ ಫಲ ಬರದೆ ತಾಳ್ಮೆಯ ಪರೀಕ್ಷೆ ಎದುರಾಗಬಹುದು. ರಾಹುಕೇತುಗಳು ನಿಮ್ಮ ಮನಸ್ಸಿನಲ್ಲಿ ಗೊಂದಲ ತಂದರೂ ಅವುಗಳೇ ನಿಮಗೆ ಅಮೂಲ್ಯವಾದ ಅನುಭವವನ್ನು ನೀಡುತ್ತವೆ. ಹೀಗಾಗಿ ಈ ತಿಂಗಳು ಸಂತೋಷವೂ ಇದೆ, ಪರೀಕ್ಷೆಯೂ ಇದೆ, ಕಲಿಕೆಯೂ ಇದೆ. ಈಗ ನಿಮ್ಮ ವೃತ್ತಿಜೀವನ ಮತ್ತು ಹಣಕಾಸಿನ ಕಡೆಗೆ ನೋಡೋಣ. ಅಕ್ಟೋಬರ್ ತಿಂಗಳು ನಿಮ್ಮ ಪ್ರತಿಭೆಯನ್ನು ಜಗತ್ತಿಗೆ ತೋರಿಸಲು ಒಂದು ಚಿನ್ನದ ಅವಕಾಶವನ್ನು ತರುತ್ತದೆ. ನೀವು ಆಫೀಸ್ನಲ್ಲಿರುವಾಗ ನಿಮ್ಮ ಪರಿಶ್ರಮ ಮತ್ತು ಜವಾಬ್ದಾರಿಯನ್ನು ಮೇಲಧಿಕಾರಿಗಳು ಗಮನಿಸುತ್ತಾರೆ. ಕೆಲವರಿಗೆ ಬಡ್ತಿ, ಹೊಸ ಹುದ್ದೆ ಅಥವಾ ಜವಾಬ್ದಾರಿ ಹೆಚ್ಚುವ ಸಾಧ್ಯತೆ ಇದೆ. ಆದರೆ ಈ ಎಲ್ಲದರ ನಡುವೆ ಶನಿಯ ಪ್ರಭಾವ ಸ್ವಲ್ಪ ವಿಳಂಬವನ್ನು ತರಬಹುದು. ಉದಾಹರಣೆಗೆ, ನೀವು ಮಾಡಿದ ಒಳ್ಳೆಯ ಪ್ರಾಜೆಕ್ಟ್ಗೆ ಅನುಮೋದನೆ ಸಿಗಲು ಸಮಯ ಹಿಡಿಯಬಹುದು. ನಿಮ್ಮ ಸಹೋದ್ಯೋಗಿಗಳಲ್ಲಿ ಕೆಲವರು ನಿಮಗೆ ಸವಾಲು ಹಾಕಬಹುದು. ಕೆಲವೊಮ್ಮೆ ಅವರ ಮಾತುಗಳಿಂದ ನೀವು ಕೋಪಗೊಳ್ಳಬಹುದು. ಆದರೆ ಇಲ್ಲಿ ನೆನಪಿಡಿ, ನಿಮ್ಮ ಶಾಂತ ಸಮತೋಲನದ ಗುಣವೇ ನಿಮ್ಮ ದೊಡ್ಡ ಶಕ್ತಿ. ನೀವು ಮೃದುವಾಗಿ ಪ್ರತಿಕ್ರಿಯಿಸಿದರೆ ಅವರೇ ನಿಮ್ಮ ಬೆಂಬಲಿಗರಾಗುತ್ತಾರೆ. ವ್ಯಾಪಾರ ನಡೆಸುವವರು ಹೊಸ ಒಪ್ಪಂದ, ಹೊಸ ಗ್ರಾಹಕರನ್ನು ಪಡೆಯುವ ಸಾಧ್ಯತೆ ಇದೆ. ವಿಶೇಷವಾಗಿ ಅಕ್ಟೋಬರ್ ಹದಿನೈದರ ನಂತರ ಲಾಭದಾಯಕ ವ್ಯವಹಾರಗಳು ಸಾಧ್ಯ. ಸರ್ಕಾರಿ ನೌಕರರಿಗೆ ಆಫೀಸಿನ ಮಟ್ಟದಲ್ಲಿ ಮೆಚ್ಚುಗೆ ಬರುತ್ತದೆ. ಆದರೆ ರಾಜಕೀಯ ತಂತ್ರಗಳಿಗೆ ಸಿಕ್ಕಿ ಬೀಳದಂತೆ ಎಚ್ಚರ. ಹಣಕಾಸಿನ ವಿಷಯದಲ್ಲಿ ಈ ತಿಂಗಳು ನಿಮಗೆ ಮಿಶ್ರವಾಗಿರುತ್ತದೆ. ಅಕ್ಟೋಬರ್ ಮೊದಲ ಎರಡು ವಾರಗಳಲ್ಲಿ ಹಣಕಾಸು ಒಳ್ಳೆಯದಾಗಿ ಹರಿದು ಬರುತ್ತದೆ. ಹಳೆಯ ಸಾಲ, ಬಾಕಿ ಹಣಗಳು ವಾಪಸ್ ಬರುವ ಸಾಧ್ಯತೆ ಇದೆ. ನೀವು ಹಿಂದೆ ಮಾಡಿದ ಹೂಡಿಕೆಗಳಿಂದ ಲಾಭ ಸಿಗುತ್ತದೆ. ಹೊಸ ಆದಾಯದ ಮಾರ್ಗಗಳು ತೆರೆದುಕೊಳ್ಳುತ್ತವೆ. ಆದರೆ ತಿಂಗಳ ಕೊನೆಯ ಎರಡು ವಾರಗಳಲ್ಲಿ ಅನಿರೀಕ್ಷಿತ ಖರ್ಚುಗಳು ನಿಮ್ಮನ್ನು ಸ್ವಲ್ಪ ಒತ್ತಡಕ್ಕೆ ತರುತ್ತವೆ. ಮನೆಯ ಅವಶ್ಯಕತೆಗಳು, ಆರೋಗ್ಯ ವೆಚ್ಚಗಳು ಅಥವಾ ಅತಿಥಿಗಳ ಖರ್ಚುಗಳು ಇವೆಲ್ಲ ಹೆಚ್ಚಾಗುವ ಸಾಧ್ಯತೆ ಇದೆ. ಈ ತಿಂಗಳಲ್ಲಿ ದೊಡ್ಡ ಹೂಡಿಕೆ ಮಾಡುವುದು ಅಷ್ಟು ಸರಿಯಲ್ಲ.
ವಿಶೇಷವಾಗಿ ಜೂಜಾಟ ಅಥವಾ ಅಪಾಯದ ಬಂಡವಾಳಗಳಲ್ಲಿ. ಚಿನ್ನ ಅಥವಾ ಆಸ್ತಿ ಹೂಡಿಕೆ ಮಾಡಬೇಕೆಂದರೆ ಯೋಚನೆ ಮಾಡಿ ಮಾತ್ರ ಕೈ ಹಾಕಿ. ಖರ್ಚಿನಲ್ಲಿ ನಿಯಮ ಪಾಲಿಸಿದರೆ ತಿಂಗಳ ಅಂತ್ಯದಲ್ಲಿ ಕೈಕಟ್ಟಿ ಕೂರಬೇಕಾಗುವುದಿಲ್ಲ. ಹಣ ಬರುವಂತೆಯೇ ಖರ್ಚಾಗುವ ಪರಿಸ್ಥಿತಿಯನ್ನು ನಿಯಂತ್ರಿಸಲು ಈ ತಿಂಗಳು ನಿಮಗೆ ದೊಡ್ಡ ಪಾಠ ಕೊಡುತ್ತದೆ. ಕುಟುಂಬದ ವಿಷಯದಲ್ಲಿ ಈ ಅಕ್ಟೋಬರ್ ತುಂಬಾ ರಂಗಿನ ತಿಂಗಳು. ಪತಿ ಪತ್ನಿಯ ನಡುವೆ ಹೆಚ್ಚು ಸಮೀಪತೆ, ಪ್ರೀತಿ ಹೆಚ್ಚಾಗುತ್ತದೆ. ಆದರೆ ಕೆಲವೊಮ್ಮೆ ರಾಹುಕೇತು ಪ್ರಭಾವದಿಂದ ಸಣ್ಣ ಕಲಹಗಳು, ಅಸಮ್ಮತಿಗಳು ಬರಬಹುದು. ನೀವು ಸಮತೋಲನದಿಂದ ನಡೆದುಕೊಂಡರೆ ಅದು ದೊಡ್ಡ ಸಮಸ್ಯೆಯಾಗುವುದಿಲ್ಲ. ಹಿರಿಯರೊಂದಿಗೆ ಮಾತಿನಲ್ಲಿ ಎಚ್ಚರಿಕೆ ಇರಲಿ. ಅವರ ಗೌರವ ಕಾಪಾಡಿ, ಅಸಮ್ಮತಿಗಳನ್ನು ತಾಳ್ಮೆಯಿಂದ ಬಗೆಹರಿಸಿ. ನಿಮ್ಮ ಪ್ರೀತಿ ಮತ್ತು ಸೌಂದರ್ಯದ ಮಾತುಗಳು ಎಲ್ಲರನ್ನೂ ಸಮಾಧಾನಗೊಳಿಸುತ್ತವೆ. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಉತ್ತಮ ಸಾಧನೆ ಕಾಣಬಹುದು. ಅವರ ಭವಿಷ್ಯಕ್ಕಾಗಿ ನೀವು ಹೊಸ ಯೋಜನೆಗಳನ್ನು ಆಲೋಚಿಸುವಿರಿ. ಅವಿವಾಹಿತರಾದವರಿಗೆ ಈ ತಿಂಗಳು ವಿಶೇಷ. ಹೊಸ ಪರಿಚಯ, ಪ್ರೀತಿಯ ಹೊಸ ಅಧ್ಯಾಯ ಆರಂಭವಾಗಬಹುದು. ಕೆಲವರಿಗೆ ವಿವಾಹದ ಮಾತುಕತೆಗಳು ಆರಂಭವಾಗಬಹುದು. ಸ್ನೇಹಿತರ ವಲಯದಲ್ಲಿ ಸಹ ಆಕರ್ಷಕ ವ್ಯಕ್ತಿಯಾಗಿ ನೀವು ಹೊರಹೊಮ್ಮುವಿರಿ. ಹಳೆಯ ಸ್ನೇಹಿತರಿಂದ ಒಳ್ಳೆಯ ಬೆಂಬಲ ಸಿಗುತ್ತದೆ. ಆರೋಗ್ಯದ ಬಗ್ಗೆ ಸ್ವಲ್ಪ ಜಾಗ್ರತೆ ಬೇಕು. ಕೆಲಸದ ಒತ್ತಡ ಮತ್ತು ಚಿಂತೆಗಳಿಂದ ನಿದ್ದೆ ಸರಿಯಾಗದ ಸಾಧ್ಯತೆ ಇದೆ. ತಲೆನೋವು, ಕಣ್ಣು ನೋವು, ದೇಹದ ದಣಿವು ಇವೆಲ್ಲ ಕಾಡಬಹುದು. ಹವಾಮಾನ ಬದಲಾವಣೆಯಿಂದ ಶೀತ, ಜ್ವರ, ಅಲರ್ಜಿ ಸಮಸ್ಯೆಗಳು ಬರಬಹುದು. ತಿಂಗಳ ಎರಡನೇ ಭಾಗದಲ್ಲಿ ಜೀರ್ಣಕ್ರಿಯೆ ಸಮಸ್ಯೆಗಳು ಕಾಡುವ ಸಾಧ್ಯತೆ ಇದೆ. ಆದ್ದರಿಂದ ತಿನ್ನುವ ಆಹಾರದಲ್ಲಿ ನಿಯಮ ಪಾಲಿಸಿ, ಎಣ್ಣೆ, ಖಾರದ ತಿಂಡಿಗಳನ್ನು ಕಡಿಮೆ ಮಾಡಿ. ಬೆಳಿಗ್ಗೆ ಯೋಗ, ಧ್ಯಾನ ಮಾಡಿದರೆ ಮನಸ್ಸಿಗೆ ಶಾಂತಿ, ದೇಹಕ್ಕೆ ಚೈತನ್ಯ ಸಿಗುತ್ತದೆ. ನೀರಿನ ಸೇವನೆ ಹೆಚ್ಚಿಸಿ, ನಿಯಮಿತ ವ್ಯಾಯಾಮ ಮಾಡಿದರೆ ತಿಂಗಳು ತುಂಬಾ ಸರಾಗವಾಗಿರುತ್ತದೆ. ತಿಂಗಳ ಕೊನೆಯಲ್ಲಿ ವಿಶೇಷವಾಗಿ ವಿಶ್ರಾಂತಿಗೆ ಆದ್ಯತೆ ನೀಡಿ. ಈ ತಿಂಗಳು ನಿಮ್ಮ ಮನಸ್ಸಿನಲ್ಲಿ ಒಂದು ಗೊಂದಲದ ಆಟ ನಡೆಯುತ್ತದೆ. ಯಾವ ನಿರ್ಧಾರ ತೆಗೆದುಕೊಳ್ಳಬೇಕು ಎಂಬಲ್ಲಿ ಸಂಶಯ ಬರಬಹುದು. ಕೆಲವೊಮ್ಮೆ ನಿಮ್ಮೊಳಗೆ ನಾನು ಸರಿಯಾದ ದಾರಿಗೆ ಹೋಗುತ್ತಿದ್ದೇನೆನಾ ಎಂಬ ಪ್ರಶ್ನೆ ಮೂಡಬಹುದು. ಇಂತಹ ಸಂದರ್ಭಗಳಲ್ಲಿ ಧ್ಯಾನ, ಪ್ರಾರ್ಥನೆ, ದೇವರ ಆರಾಧನೆ ನಿಮಗೆ ಶಾಂತಿ ನೀಡುತ್ತದೆ. ಅಕ್ಟೋಬರ್ ವಿಶೇಷವಾಗಿ ತೀರ್ಥಯಾತ್ರೆ, ಧಾರ್ಮಿಕ ಕಾರ್ಯಗಳಲ್ಲಿ ಪಾಲ್ಗೊಳ್ಳಲು ಉತ್ತಮ. ಮನೆಯಲ್ಲೇ ಸಣ್ಣ ಹವನ, ಪೂಜಾ ಕಾರ್ಯ ಮಾಡಿದರೆ ಮನೆಗೆ ಶಾಂತಿ ಬರುತ್ತದೆ. ಪಿತೃಕಾರ್ಯ, ಪೂರ್ವಜರ ಸ್ಮರಣೆ ಮಾಡಿದರೆ ಕುಟುಂಬದಲ್ಲಿ ಸುಖ ಶಾಂತಿ ಹೆಚ್ಚುತ್ತದೆ. ನಿಮ್ಮ ಒಳಗಿನ ಅಶಾಂತಿಯನ್ನು ಆಧ್ಯಾತ್ಮಿಕತೆ ಸಮತೋಲನಕ್ಕೆ ತರುತ್ತದೆ. ನಂಬಿಕೆ ಮತ್ತು ಪ್ರಾರ್ಥನೆ ಈ ತಿಂಗಳ ದೊಡ್ಡ ಔಷಧಿ. ನಿಮ್ಮ ಅದೃಷ್ಟದ ಅಂಶಗಳು, ಶುಭ ದಿನಗಳು: ಅಕ್ಟೋಬರ್ ಮೂರು, ಏಳು, ಹನ್ನೊಂದು, ಹದಿನೈದು, ಹದಿನೆಂಟು, ಇಪ್ಪತ್ನಾಲ್ಕು, ಇಪ್ಪತ್ತೊಂಬತ್ತು. ಶುಭ ಸಂಖ್ಯೆ ಆರು. ಶುಭ ಬಣ್ಣ ಹಸಿರು, ಕ್ರೀಮ್, ಆಕಾಶ ನೀಲಿ. ಶುಭ ಸಮಯ ಬೆಳಿಗ್ಗೆ ಒಂಬತ್ತು, ಬೆಳಿಗ್ಗೆ ಹನ್ನೊಂದು ಗಂಟೆ ಮೂವತ್ತು ನಿಮಿಷ ಮತ್ತು ಸಂಜೆ ಬೆಳಗಿನ ಜಾವ ಐದು ಗಂಟೆಯಿಂದ ಬೆಳಿಗ್ಗೆ ಆರು ಗಂಟೆ ಮೂವತ್ತು ನಿಮಿಷ.
ಹೀಗಾಗಿ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು ನಿಮ್ಮ ಪಾಲಿಗೆ ಒಂದು ಪರೀಕ್ಷೆಯ ಜೊತೆಗೆ ಆಶೀರ್ವಾದದ ತಿಂಗಳು. ವೃತ್ತಿಯಲ್ಲಿ ಮೆಚ್ಚುಗೆ, ಹಣಕಾಸಿನಲ್ಲಿ ಏರಿಳಿತ, ಕುಟುಂಬದಲ್ಲಿ ಪ್ರೀತಿ ಕಲಹ ಎರಡು, ಆರೋಗ್ಯದಲ್ಲಿ ಜಾಗ್ರತೆ ಮತ್ತು ಆಧ್ಯಾತ್ಮಿಕತೆಯಲ್ಲಿ ಶಾಂತಿ. ನೀವು ನಿಮ್ಮ ತೂಕಮಾಪಿನ ಸಮತೋಲನವನ್ನು ಹಿಡಿದಿಟ್ಟುಕೊಂಡರೆ ಈ ತಿಂಗಳು ನಿಮಗೆ ಸಾಧನೆ, ಹೆಸರು, ಅನುಭವ ಎಲ್ಲವನ್ನೂ ಕೊಡುತ್ತದೆ.
ಈ ರೀತಿಯಾಗಿ ತುಲಾ ರಾಶಿಯವರ ಅಕ್ಟೋಬರ್ ತಿಂಗಳ ಭವಿಷ್ಯ ಎಂಬುದು ಇದೆ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಪ್ರತಿಯೊಬ್ಬರಿಗೂ ಸಹ ಧನ್ಯವಾದಗಳು. ಎಲ್ಲರಿಗೂ ಸಹ ಈ ತಿಂಗಳು ಶುಭವಾಗಲಿ.